ಗುರುಮಿಟ್ಕಲ್ ಶಾಸಕ ಶರಣಗೌಡ ಕಂದಕೂರ್ ವಿರುದ್ಧ ಪ್ರತಿಭಟನೆ. ಪ್ರಜಾ ಸೌಧ ಅಡಿಗಲ್ಲು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಅವರಿಗೆ ಏಕವಚನದಲ್ಲಿ ಮಾತನಾಡಿ ಕಾರ್ಯಕ್ರಮ ಶಿಷ್ಟಾಚಾರ ಉಲ್ಲಂಘನೆ, ಶಾಸಕ ವರ್ತನೆ ಖಂಡಿಸಿ ಗುರುಮಿಟ್ಕಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
सोनिया गांधी की, बाबूराव चिंचनसूर जी की, ब्लॉक कांग्रेस पार्टी की, ಬೇಕೇ ಬೇಕು. ಕಾರ್ಯಕರ್ತರಿಂದ ಗುಂಡಾಗಿರಿ ಮಾಡಿಸುತ್ತಿರುವ ಶಾಸಕರಿಗೆ, ಗುಂಡಾ ಶಾಸಕನಿಗೆ, ಗೂಂಡಾ ಶಾಸಕನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
8 ಕೋಟಿ 60 ಲಕ್ಷ ನಿಮ್ಮ ಅಪ್ಪನಲ್ಲ ಅದು. ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿರುವಂತದ್ದು. ನಮ್ಮ ಮಾನ್ಯ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಸಾಹೇಬರು ಮತ್ತು ರಾಧಾಕೃಷ್ಣ ಸಾಹೇಬರು ಮತ್ತು ಮುಖ್ಯಮಂತ್ರಿಗಳು ಸೇರಿ ಆ ಹಣವನ್ನು ಬಿಡುಗಡೆ ಮಾಡಿದಾಗ ಇವತ್ತು ಸುಮಾರು 15, 14, 15 ವರ್ಷ ನಂತರ ಬಿಲ್ಡಿಂಗ್ ಆಗ್ತಾ ಇದೆ. ಅದು ಎಂತ ಜಾಗದಲ್ಲಿ ಮಾಡ್ತಾ ಇದ್ದೀರಿ ನೀವು? ಸುಮಾರು 40 ವರ್ಷಗಳ ಹಿಂದೆ ನಮ್ಮ ನಾಯಕರಾದಂತಹ ಖರ್ಗೆ ಸಾಹೇಬರು ಏನ ಪೊಲೀಸ್ ಕ್ವಾರ್ಟರ್ಗೋಸ್ಕರ, ನಮ್ಮೆಲ್ಲ ಪೊಲೀಸ್ ಬಂಧುಗಳಿಗೋಸ್ಕರ ಇಲ್ಲಿ ಆ ಕ್ವಾರ್ಟರ್ಸ್ ಅನ್ನ ಕಟ್ಟಿಸಿದಂತ ಜಾಗದಲ್ಲಿ ಯಾಕಪ್ಪ ನಿನಗೆ ಜಾಗ ಸಿಗಲಿಲ್ಲ? ಬೇರೆ ಕಡೆ ಗುರುಮಠಕಲ್ಲಿ ಏನು ಜಾಗ ಇಲ್ಲ? ಅದನ್ನ ಬೀಳಿಸಿ ನೀವು ಅಲ್ಲಿ ಕಟ್ಟುವಂತದ್ದು ಆ ಜಾಗ ಯಾರು? ಖರ್ಗೆ ಸಾಹೇಬರು ಮಾಡಿದಂತ ಜಾಗ ಅದು. ಅಲ್ಲೋಗಿ ನಿನ್ನೇನು ರಾಜಕೀಯ? ನಿನ್ನ ರಾಜಕೀಯ ಮುಂದೆ ಬರೋ ದಿನಗಳಲ್ಲಿ ನಡೆಯಲ್ಲ. ಇಂಥ ದುರ್ನಡತೆ ಇರುವಂತ ರಾಜಕೀಯ ಮುಂದೆ ಬರೋ ದಿನಗಳಲ್ಲಿ ನಡೆಯೋದಿಲ್ಲ. ಇಲ್ಲಿ ಸುಮಾರು 40, 45 ವರ್ಷ, 50 ವರ್ಷ ಮೊನ್ನೆ ನಮ್ಮ ನಾಯಕರಾದಂತಹ ಖರ್ಗೆ ಸಾಹೇಬರು ಅಧಿಕಾರ ಮಾಡಿದಂತ ಜಾಗ. ಅವರ ಅವಧಿಯಲ್ಲಿ ಯಾರನ್ನು ಕೂಡ ಒಬ್ಬ ವಿರೋಧ ಪಕ್ಷದ ಮುಖಂಡರ ಮೇಲೆ ಕೇಸ್ ಆಗಲಿ, ಮತ್ತೊಂದಾಗಲಿ ಮತ್ತೊಂದಾಗಲಿ ಮಾಡುವಂತ ಉದಾಹರಣೆ ಇಲ್ಲ. ಭಾವನೆಯಿಂದ ನಡ್ಕೊಳ್ತಾ ಇದ್ರಿ. ಯಾರು ದಲಿತ ಹುಡುಗರು ನಿಮ್ಮ ಕಾಂಟ್ರಾಕ್ಟ್ ಮಾಡಬಾರ್ದು, ಯಾರು ಒಬಿಸಿ ಹುಡುಗರು ಏನು ಕಾಂಟ್ರಾಕ್ಟರ್ಗಳು ಇವತ್ತು ಕಾಂಟ್ರಾಕ್ಟ್ ಮಾಡಲೇ ಬಿಟ್ಟಿದ್ದಾರೆ. ಇವತ್ತು ಏನು ಕೆಲವರು ಅಲ್ಲಿ ಅವ್ರ ಜೆಡಿಎಸ್ ಒಂದು ಏನು ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಬಹಳಷ್ಟು ಮೋಸ ಮಾಡಿದ ಒಂದು ವಿಶ್ವಾಸ ಕೊಟ್ಟಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೋಗಿದ್ರು. ಅವರೆಲ್ಲರೂ ಕೂಡ ಇವತ್ತು ವಾಪಸ್ ಬಂದಿದ್ದಾರೆ. ನಿಮ್ಮ ಹತ್ರ ಯಾರು ಉಳ್ಕೊಂಡಿಲ್ಲ.